ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಲ್ಲಿ ನಮ್ಮ ಮಠ 800 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಮಠವಾಗಿದೆ. ಸಂಪುಟ ನರಸಿಂಹದೇವರ ಆರಾಧನೆಯೊಂದಿಗೆ ಶ್ರೀ ಮಠ ಅನೇಕ ವರ್ಷಗಳಿಂದ ತನ್ನ ಅಸ್ತಿತ್ವವನ್ನು ಹೊಂದಿದೆ. ಅನೇಕ ವಿಧವಾದ ಕಿರುಕುಳಗಳನ್ನು ನಾವು ನಮ್ಮ ಆಶ್ರಮದ ದಿನದಿಂದ ಅನುಭವಿಸ್ತಾನೇ ಇದ್ದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಇದು ನಮಗೆ ತಡ್ಕೊಳ್ಳಿಕ್ಕೆ ಸಾಧ್ಯವಾಗದ ಮಟ್ಟಕ್ಕೆ ಏರಿರುವಂತಹದ್ದು ನಮ್ಮ ದುರಂತ ಅಂತ ನಾವು ಭಾವಿಸ್ತೇವೆ. ನಮ್ಮ ಯತಿಗಳ ಜೀವನ ಅಂತ ಹೇಳಿದ್ರೇ ಅದು ಅನುಷ್ಠಾನ, ಅದು ಮುಖ್ಯ ನಮಗೆ. ನಮ್ಮ ಪ್ರಾಚೀನರು ಹೇಳ್ತಾ ಇದ್ರು, ಬ್ರಾಹ್ಮಿ ಮುಹೂರ್ತ ಎಂಬುದು ಅತ್ಯಂತ ಮೌನವಾಗಿರತಕ್ಕಂಥ ಮುಹೂರ್ತ. ಆ ಮುಹೂರ್ತದಲ್ಲಿ ನಾವೆಲ್ಲ ಮೌನವಾಗಿ ಧ್ಯಾನಾನುಷ್ಠಾನ ಮಾಡಬೇಕು ಅಂತ. ಅಂತಹ ಬ್ರಾಹ್ಮಿ ಮುಹೂರ್ತದಿಂದ 4:30ರಿಂದ ನಮ್ಮ ಅನುಷ್ಠಾನ, ನಿತ್ಯಾನುಷ್ಠಾನಗಳು ಪ್ರಾರಂಭವಾಗ್ತವೆ. ಅದೇ ಹೊತ್ತಿನಲ್ಲಿ 4:45ರಿಂದಲೇ ಬೆಳಿಗ್ಗೆಯಿಂದಲೇ ದೇವಸ್ಥಾನದ ಗೋಪುರದಲ್ಲಿ ಶ್ರೀ ಮಠಕ್ಕೆ ಮುಖ ಮಾಡಿ ಎರಡು ಹಾರ್ನ್ಗಳನ್ನು ಇಟ್ಟು ಅತ್ಯಂತ ಜೋರಾಗಿ ಲೌಡ್ ಸ್ಪೀಕರ್ ಮೂಲಕ ನಮ್ಮ ಅನುಷ್ಠಾನಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಅದು ರಥಬೀದಿಗೆ ಮುಖ ಮಾಡಿರುವಂತಹ ಈ ಮೈಕನ್ನು ಯಾಕೆ ಮಠದ ಕಡೆ ತಿರುಗಿಸಿದ್ರು ಅಂತ ಹೇಳುವುದು ನನಗೆ ಅರ್ಥವಾಗದೇ ಇರುವಂತಹ ಸಂಗತಿ, ಅಥವಾ ನೀವು ಅರ್ಥ ಮಾಡಿಕೊಳ್ಳಬೇಕಾಗಿರತಕ್ಕಂಥ ಸಂಗತಿ. ಅದರ ಜೊತೆಗೆ ನಮ್ಮ ಮಠದಲ್ಲಿ ಒಂದಷ್ಟು ಹಸುಗಳಿದ್ದಾವೆ, ಅನಾಥ ಹಸುಗಳು. ಆ ಹಸುಗಳನ್ನು ಸಾಕಲಿಕ್ಕೆ ನಾವು ಬೆಟ್ಟದಿಂದ ಸಹಜವಾಗಿ ಬರ್ತಕ್ಕಂಥ ನೀರನ್ನು ಅವಲಂಬಿಸಿಕೊಂಡಿದ್ವಿ. ಆದರೆ ಇತ್ತೀಚೆಗೆ ಅರಣ್ಯ ಇಲಾಖೆಗೆ ದೂರು ಕೊಟ್ಟು ಆ ಬರತಕ್ಕಂಥ ನೀರನ್ನು ನಿಲ್ಲಿಸಿಬಿಟ್ಟಿದ್ದಾರೆ. ಒಂದು ವಾರದಿಂದ ಹಸುಗಳಿಗೆ ನೀರಿಗೂ ತೊಂದರೆ ಆಗಿದೆ ನಮಗೆ. ಅವುಗಳು ಉಪವಾಸ ಇರುವಾಗ ನಾವು ವಿಜೃಂಭಣೆಯಿಂದ ಆಹಾರ ತಗೊಳ್ಳೋದು ನಮಗೆ ಬೇಡ ಅಂತ ಅನಿಸುವಂಥ ಮಟ್ಟಕ್ಕೆ ನಾವು ಬಂದಿದ್ದೇವೆ. ಅದರ ಜೊತೆಗೆ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಅಲ್ಲಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಫ್ಲೆಕ್ಸ್ಗಳನ್ನು ಅಳವಡಿಸಿದ್ದಾರೆ. ಆದರೆ ನೇರವಾಗಿ ಸಂಪೂರ್ಣ ನರಸಿಂಹದೇವರ ಹೆಸರನ್ನೇ ಹಾಕಿಬಿಟ್ಟು ಮಠಕ್ಕೆ ತೇಜೋವಧ ಆಗುವಂತಹ ರೀತಿಯಲ್ಲಿ ಬ್ಯಾನರ್ ಹಾಕಿರುವಂತಹದ್ರಿಂದ ನಮಗೆ ಇಲ್ಲಿ ಕ್ಷೇತ್ರದಲ್ಲಿ ಇದ್ದುಕೊಂಡು ಹೇಗೆ ಇರಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದರ ಜೊತೆಗೆ ಮಠದ ದೇವಾಲಯದ ಹೊರಾಂಗಣದಲ್ಲಿ ಸಂಪೂರ್ಣ ನರಸಿಂಹದೇವರ ಹೆಸರನ್ನೇ ಹೇಳಿಕೊಂಡು ಬೇರೆ ಬೇರೆ ರೀತಿಯ ಅನೌನ್ಸ್ಮೆಂಟ್ ಮಾಡುವುದರ ಮೂಲಕ ಮತ್ತೊಂದಷ್ಟು ತೇಜೋವಧೆಯ ಪ್ರಯತ್ನ ನಡೀತಾ ಇದೆ. ಅಲ್ಲದೆ ಹಿಂದೊಮ್ಮೆ ಸಭೆ ಮಾಡುವುದರಲ್ಲಿ ಸಭೆ ಮಾಡಿ ಅಲ್ಲಿ ನಮಗೆ ಹೀನಾಯಮಾನವಾಗಿ ಅವಾಚ್ಯವಾದ ಪದಗಳಿಂದ ನಿಂದಿಸಿದ್ದೂ ಇದೆ. ಎಲ್ಲವನ್ನೂ ಸಹಿಸಿಕೊಂಡೇ ನಾವಿದ್ವಿ. ಆದರೂ ಕೂಡ ಇತ್ತೀಚೆಗೆ ನಮಗೆ ದೇವದರ್ಶನಕ್ಕೆ ಹೋಗಲಿಕ್ಕೂ ಆತಂಕ ಉಂಟುಮಾಡುವಂತಹ ಪರಿಸ್ಥಿತಿಯನ್ನು ತಂದೊಡ್ಡಿದ್ದಾರೆ. ಆದ್ದರಿಂದ ನಾವು ಇಂತಹ ಅನೇಕ ಕಿರುಕುಳವನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಸಾಧ್ಯವಾಗದಿರುವಂತಹ ಕಿರುಕುಳವನ್ನು ಅನುಭವಿಸ್ತಾ ಇದ್ದೇವೆ. ಇನ್ನೂ ಹೆಚ್ಚು ದಿವಸ ಅನುಭವಿಸುವುದಂತ ಗೊತ್ತಾಗೋದಿಲ್ಲ ನಮಗೆ. ಅದಕ್ಕೋಸ್ಕರ ಸುಬ್ರಹ್ಮಣ್ಯ ಕ್ಷೇತ್ರದ ದೇವರು ಮತ್ತು ಸುಬ್ರಹ್ಮಣ್ಯ ದೇವರು ಮತ್ತು ನರಸಿಂಹ ದೇವರು ಸುಪ್ರೀತರಾಗಿದ್ದುಕೊಂಡು ಎಲ್ರಿಗೂ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಶ್ರೀ ಕ್ಷೇತ್ರ ಬೆಳಗುವಂತಾಗಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡುತ್ತಾ ನಾವು ಉಪವಾಸವನ್ನು ಪ್ರಾರಂಭಿಸಿದ್ವಿ. ವಸ್ತುತಃ ಇದು ನಮ್ಮ ಏಕಾಂತದ ಉಪವಾಸವಾಗಿತ್ತು. ಯಾರಿಗೂ ತಿಳಿಬಾರ್ದು ಅಂತ ನಾವು ಅಂದುಕೊಂಡಿದ್ವಿ. ಅಕಸ್ಮಾತ್ತಾಗಿ ಇದು ಹೇಗೋ ಬಹಿರಂಗವಾಗಿ ಇವತ್ತು ನಮಗೆಲ್ಲ ಬೇರೆ ಬೇರೆ ಕಡೆಯಿಂದ ಸ್ಪಂದನೆ ಕೊಡ್ತಾ ಇದ್ದಾರೆ. ನಿಮ್ಮ ಪ್ರೀತಿ ಮತ್ತು ವಿಶ್ವಾಸಕ್ಕೆ ನಾವು ಖಂಡಿತ ಆಭಾರಿಯಾಗಿದ್ದೇವೆ. ನಿಮ್ಮ ನಿರಂತರ ಪ್ರೀತಿ ಇರಲಿ. ಕ್ಷೇತ್ರ ಒಳ್ಳೆಯ ಚರಿತ್ರೆಯೊಂದಿಗೆ ಒಳ್ಳೆಯ ಹಿತೈಷಿಗಳ ಸಹಕಾರದಿಂದ ಅದು ಬೆಳಗಲಿ ಅಂತ ನಾವು ಹಾರೈಸ್ತಾ ನಮ್ಮ ಈ ಉಪವಾಸಕ್ಕೆ ನೀವ್ಯಾರು ಸ್ಪಂದಿಸಿದ್ದೀರೋ, ಬೆಂಬಲಿಸಿದ್ದೀರೋ, ಅಥವಾ ನಿಮ್ಗೆ ಗೊತ್ತಿಲ್ಲದಿರುವುದಾದರೂ ಕೂಡ ನಮ್ಮ ಮೇಲೆ ತುಂಬ ಅಭಿಮಾನ ಇಟ್ಕೊಂಡು ನಮ್ಮ ಜೊತೆಗೆ ಇರ್ತೀರೋ ಅಂತಹ ಎಲ್ಲ ಭಗವದ್ಭಕ್ತರಿಗೂ ಕೂಡ ನಾವು ಆಭಾರಿಯಾಗಿದ್ದೇವೆ.